Excuse me sir.
ಹೇಳ್ರಿ ಮೇಡಮ್ ಅವ್ರ.
ನಾವು ಸರ್ವೆ ಮಾಡಕ್ ಬಂದಿದ್ವಿ ರೀ. ನಿಮ್ಮ ವೈಫ್ ಏನ್ ಮಾಡ್ತಾರ್ರಿ?
ನಾ ಏನ್ ಹೇಳ್ತೇನಲ್ರಿ, ಅದನ್ನ ಒಟ್ಟ ಮಾಡೋದಿಲ್ರಿ ಆಕೆ.
ಅದು ಏನೈತಂತ ಕುಡಿತೀರೇನು ಶರೇ ನೀವು?
ಅದ್ರೊಳಗೆ ಏನು ಹಾಕಿರ್ತಾರ ನನಗೆ ಗೊತ್ತಿಲ್ಲ. ಸ್ವಲ್ಪ ಸಂತೋಷ, ಮನಸ್ಸಿಗೆ ನೆಮ್ಮದಿ, ಒಂದ್ ಸ್ವಲ್ಪ ಹರ್ಕ ಮುರ್ಕ ಇಂಗ್ಲೀಷ್ ಅಂತ್ರಿ ಇರ್ತೈತೆ ಅದ್ರಾಗ.
ಇವತ್ತು ಉಪ್ಪಿಟ್ಟೆ ಮಾಡಿದ್ದೀನಿ ರೀ.
ಜೆ, ಏನಿದು?
ಅದೇನಂತ ಗೊತ್ತಿಲ್ವಾ? ಉಪ್ಪಿಟ್ಟು.
ಉಪ್ಪಿಟ್ಟನ್ನ ನನಗೂ ಗೊತ್ತು. ದಿನ ಉಪ್ಪಿಟ್ಟು ಯಾಕೆ ಮಾಡ್ತಾ ಇದೀಯಾ?
ದಿನಾ ಉಪ್ಪಿಟ್ಟು ಎಲ್ ಮಾಡ್ದೆ?
ಸೋಮವಾರ ಏನ್ ಮಾಡ್ದೆ?
ಅಯ್ಯೋ, ಅವತ್ ಸೋಮವಾರ ಲೇಟ್ ಆಗಿ ಎದ್ದೆ ಅಂತ ಉಪ್ಪಿಟ್ಟು ಮಾಡ್ದೆ.
ಓ ಹೌದಾ? ಮಂಗಳವಾರ ಏನ್ ಮಾಡ್ದೆ?
ಅವತ್ ಬ್ಯಾಂಕ್ ಕೆಲ್ಸದ ಮೇಲೆ ಹೊರಗಡೆ ಹೋಗ್ಬೇಕಿತ್ತು, ಬೇಗ ಆಗ್ಲಿ ಅಂತ ಮಾಡ್ದೆ.
ಬುಧವಾರ ಏನಕ್ಕೆ ಮಾಡ್ದೆ?
ಅವತ್ ಮಾಡಿದ್ದೆ ಅವರೆಕಾಳು ಉಪ್ಪಿಟ್ಟು.
ಎಲ್ಲ ಉಪ್ಪಿಟ್ಟು ಒಂದೇನೆ, ಅದ್ರ ಡಿಫ್ರೆಂಟ್ ಏನು? ಗುರುವಾರ ಏನ್ ಮಾಡ್ದೆ?
ಗುರುವಾರ ಮನೆ ಕ್ಲೀನ್ ಮಾಡಿ ದೇವಸ್ಥಾನಕ್ಕೆ ಹೋಗ್ಬೇಕಂತ ಮಾಡ್ದೆ.
ಮತ್ತು ಶುಕ್ರವಾರ ಉಪ್ಪಿಟ್ಟು ಯಾಕೆ ಮಾಡ್ದೆ?
ಶುಕ್ರವಾರ ಮನೇಲಿ ಪೂಜೆ ಮಾಡ್ಬೇಕಲ್ವಾ, ಬೇಗ ಆಗ್ಲಿ ಅಂತ ಮಾಡ್ದೆ.
ಮತ್ತೆ ಶನಿವಾರ ಉಪ್ಪಿಟ್ಟು ಯಾಕೆ ಮಾಡ್ದೆ?
ಶನಿವಾರ ನಾನು ಉಪವಾಸ ಇರ್ತೀನಲ್ವಾ, ಮತ್ ನಿಮ್ಮೊಬ್ಬರಿಗೆ ಅಂತ ಉಪ್ಪಿಟ್ಟು ಮಾಡ್ದೆ.
ಇವತ್ತು ಭಾನುವಾರ ವೆರೈಟಿ ಟಿಫನ್ ಏನಾದ್ರು ಮಾಡೋದಲ್ವಾ, ಯಾಕೆ ಮಾಡಿಲ್ಲ?
ಭಾನುವಾರ ಒಂದಿನ ಆದ್ರೂ ರೆಸ್ಟ್ ಬೇಡವಾ ನನ್ಗೆ? ನೀವೇ ಹೇಳಿ.